ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೋತ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇನ್ನು ಊರ್ಲಿಂದ ನಾವು ಗುರುವಾರನೇ ನೈಟು ನಮ್ಮ ಮನೆಗೆ ಬರ್ತಾರೆ ಎಲ್ಲ 9 ಗಂಟೆ ಹಂಗಾಗಿತ್ತು. ನಾವು ಊರ್ಲಿಂದ ಕೊಪ್ಪಳ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬರೋದೇನು ಇದ್ದಿಲ್ಲ, ಯಾಕಂದರೆ ಇನ್ನೊಂದು 2 ಡೇಸ್ ಹಂಗೆ ಇರ್ತಿದ್ವೇನೋ. ಇನ್ನು ಬರೋಕ್ಕೆ ಕಾರಣ ಏನಂದರೆ ನಮ್ಮ ತಂಗಿದ ಎಕ್ಸಾಮ್ ಇದ್ವು. ಇನ್ನು ನನ್ನ ಹಸ್ಬೆಂಡಿಗೆ ಅವರು ಸ್ವಲ್ಪ ಹೆಲ್ತ್ ಇದು ಇದ್ದಿಲ್ಲ, ಹುಷಾರಿದ್ದಿಲ್ಲ. ಹಾಗಾಗಿ ಬಂದುಬಿಟ್ಟಿವಿ. ಅವರೂ ಬರ್ರಿ ಅಂತಂದು ಹೇಳಿದ್ರು, ಹಾಗಾಗಿ ಬಂದುಬಿಟ್ಟಿವಿ. ಇನ್ನು ಅವಳಿಗೆ ಎಕ್ಸಾಮ್ ಇದ್ವು ಅಲ್ವಾ, ಅವಳು ಇನ್ನೂ ಬರಲ್ಲ ಅಂತ ಅಂತಿದ್ಲು. ನಾವು ಯಾವಾಗ ಹೋಗ್ತೀವಿ ಬಾ ಬಾ ಅಂತೇಳಿ ಕರ್ಕೊಂಡೋಗಿದ್ವಿ. ಇನ್ನು ನಾವು ಗುರುವಾರನೇ ಎಲ್ಲರೂ ಬಂದುಬಿಟ್ಟಿವಿ. ನಾವು ನಮ್ಮ ಕಕ್ಕಿಯರು, ನಮ್ಮ ತಂಗಿಯರು, ನಮ್ಮ ಅಜ್ಜಿಯರು ಎಲ್ಲರೂ ಬಂದುಬಿಟ್ಟಿವಿ ನಾವು ಗುರುವಾರ ನೈಟೇ. ಮನೆಗೆ ಬರ್ತಡಿಗೆಲ್ಲ ಟೈಮ್ ನೋಡ್ತೀನಿ, 9:30 ಆಗೈತೆ. ಇನ್ನು ಮನೆಗೆ ಬಂದು ಅಡುಗೆ ಮಾಡೋ ಪೇಷನ್ಸ್ ಯಾರಿಗಿದ್ದಿಲ್ಲ ಫ್ರೆಂಡ್ಸ್. ಎಲ್ಲರೂ ಇಡ್ಲಿ ತಗೊಂಬಂದು ತಿಂದೆ, ಪ್ರಿಯಾಂಶಿ ಇಡ್ಲಿ ತಂದು ಅದ ತಿಂದ್ವಿ. ಇನ್ನು ನಮ್ಮ ತಂಗಿ ಸ್ವಲ್ಪ ಒಗ್ಗರಣೆ ಮಾಡಿದ್ಲು, ಅದೇ ಮಾಡ್ಕೊಂಡು ತಿಂದ್ವಿ. ಇನ್ನು ಶುಕ್ರವಾರ ನಾನು ಬೆಳಿಗ್ಗೆ ಊರಿಗೆ ಬರೋದಿತ್ತು, ನಸಿಗ್ಲೇ ಹೋಗ್ಬೋದಿತ್ತು. ಅಮ್ಮ ಇದ್ದು ಬೇಡ ಅಷ್ಟು ಜಲ್ದಿ ಏನು ಹೋಗ್ತಿ, ನಾನು ಬಂದು ಬಿಟ್ಟು ಬರ್ತೀನಿ ಬಿಡು, ಬಸ್ ಏರಿಸಿ ಮತ್ತೆ ಅಷ್ಟೊತ್ತಿಗೆ ಏನು ಹೋಗ್ತಿ. ಅವರು ಅಲ್ಲಿ ಕಾಯ್ತಿದ್ರು ಬಸ್ ಸ್ಟ್ಯಾಂಡಾಗ. ಇಲ್ಲ ಬಿಡಪ್ಪ ನಾನೇ ಬರ್ತೀನಿ ಬಿಟ್ಟು ಬರೋಕೆ, ಅಷ್ಟು ಬೆಳಿಗ್ಗೆ ಏನು ಬರ್ತಾ ಅಂತಂದೇಳಿ ಸುಮ್ಮನೆ ಆದರು. ಇನ್ನು ಇದು ಹೇಳಿದ್ನಲ್ವ, ನಮ್ಮ ಕಕ್ಕ ಮಾಲೆ ಹಾಕಿದ್ರು. ಇನ್ನು ಕಕ್ಕಿನೂ ಇದು ಕಟ್ಟು ಕಳಿಸಿದ್ಲು, ಅಯ್ಯಪ್ಪ ಸ್ವಾಮಿ ಪ್ರಸಾದ ಅದು. ಇನ್ನು ಅಲ್ಲೇ ತಿಂದ್ವಿ. ಅಲ್ಲಿ ಕೊಪ್ಪಳಕ್ಕೆ ಕೂಡ ತಗೊಂಬಂದಿದ್ರು, ಅಲ್ಲಿ ತಿಂದ್ವಿ. ಆಮೇಲೆ ಇಲ್ಲಿ ಮನೆಗೆ ಕೂಡ ಕಟ್ಟು ಕಳಿಸಿದ್ರು. ಅದು ನಾನೇ ಪೂಜೆ ಮಾಡಿದೆ ಶುಕ್ರವಾರ ದಿವಸ. ಪೂಜೆ ಮಾಡಿ ನಾನೇ ಓಪನ್ ಮಾಡಿ ತಿಂದೆ. ಚೆನ್ನಾಗಿರುತ್ತೆ ಫ್ರೆಂಡ್. ನನಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ ತುಂಬ ಇಷ್ಟ. ಇನ್ನು ಅದು ಅಲ್ಲಿ ತಿಂದು ಇನ್ನು ಸ್ವಲ್ಪ ಮನೆಗೆ ತಗೊಂಬಂದೆ ಶುಕ್ರವಾರ ದಿವಸನೇ. ಇನ್ನು ನಾನು ಮನೆಗೆ ಬಂದು ಎಷ್ಟು ಒಂದು ಸ್ವಲ್ಪ ಹೊತ್ತಾಗಿಲ್ಲ, ಈವ್ನಿಂಗ್ ನೈಟ್ ಅಮ್ಮ ಬಂದು ನನಗೆ ಶುಕ್ರವಾರ ಏನು ಬಿಟ್ಟು ಹೋದ್ರು. ಶುಕ್ರವಾರ ಬಿಟ್ಟು ಹೋದ್ರು. ಇನ್ನು ಶುಕ್ರವಾರ ನೈಟ್ ಬಂದು ನಮ್ಮ ಮನೆ ಹತ್ರ ಅಕ್ಕ ಇದ್ದಾರಲ್ವ, ಅವರು ಬಂದು ಗಿಣ್ಣದ ಹಾಲು ಗೊತ್ತಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಗಿಣ್ಣದ ಹಾಲು ಅಂದರೆ. ಗಿಣ್ಣದ ಹಾಲು ಇರುತ್ತಲ್ಲ ಫ್ರೆಂಡ್ಸ್, ಅಂದರೆ ಇದು ಏನು ಆಕಳಾಗಲಿ ಅದು ಪಾಪ ಆಗಿರುತ್ತಲ್ವ, ಅವಾಗ ಅದು ಹಾಲು ಬರುತ್ತೆ ಗಿಣ್ಣದ ಹಾಲು ಅಂತಂದೇಳಿ ಅದು ತಗೊಂಬಂದು ಕೊಟ್ಟಿದ್ರು. ಅದು ಆಲ್ಮೋಸ್ಟ್ ಯಾರ ಮನೆಗೆ ಹೋಗಲ್ಲ ಫ್ರೆಂಡ್ ಜಾಸ್ತಿ. ಅದು ಬೇಕು ಅಂದರೆ ಬಂದರೆ ಒಳ್ಳೇದು ಗಿಣ್ಣದ ಹಾಲು ಮನೆಗೆ ಅಂತಾರೆ. ನಮ್ಮ ಮನೆಗೆ ಬಂದಿತ್ತು ಫ್ರೆಂಡ್ಸ್, ಆ ಅಕ್ಕ ತಂದು ಕೊಟ್ಟರು. ಅಂದರೆ ಆ ಅಕ್ಕಗೆ ಅದು ಎಮ್ಮೆಗೆ ಅವು ಕಟ್ಟಿರ್ತಾರಲ್ಲ, ಅವ್ರು ಕೊಟ್ಟಾರ, ಅವ್ರು ಜಾಸ್ತಿ ಆಗ್ತದೆ ಅಂತೇಳಿ ನನಗೆ ತಗೊಂಬಂದು ಕೊಟ್ಟಿದ್ರು. ನನಗಂತೂ ಪಂಚ ಪ್ರಾಣ ಫ್ರೆಂಡ್ಸ್ ಗಿಣ್ಣದ ಹಾಲು ಅಂದರೆ ಅಷ್ಟಿಷ್ಟ. ಅಂದರೆ ಇದು ಎಷ್ಟು ಹೆಲ್ತಿಗೆ ಒಳ್ಳೆಯದು ಕೂಡ, ಇನ್ನು ಹೆಲ್ತಿಗೆ ಕೆಟ್ಟದ್ದು ಕೂಡ. ಅಷ್ಟು ಜಾಸ್ತಿನೂ ತಿನ್ನಬಾರ್ದು, ಮೀಡಿಯಮ್ ತಿಂದರೆ ಪರವಾಗಿಲ್ಲ. ಅದ್ರಾಗ ಹುಷಾರಿಲ್ದವ್ರು ಮಾತ್ರ ತಿನ್ನಬಾರ್ದಂತೆ, ನನಗೂ ಗೊತ್ತಿದ್ದಿಲ್ಲ. ಅಕ್ಕ ಕೊಟ್ಟೋಗತ್ನಾಗ ಪ್ರಿಯಾಂಶ್ ಆರಾಮಿದ್ರೆ ತಿನ್ನಿಸು, ಇಲ್ಲ ಅಂದರೆ ತಿನ್ನಿಸ್ಬೇಡ ಅಂತ ಹೇಳಿದ್ರೆ, ಅಮ್ಮನೂ ಅವ್ನಿಗೆ ಆರಾಮಿದ್ರೆ ಕೆಮ್ಮಂಗಿದ್ರೆ ತಿನ್ನಿಸ್ಬೇಡ ಹಂಗಂದ್ರೆ ಯಾಕಂತ ಕೇಳಿದ್ರೆ ಅವಾಗ ಹೇಳಿದ್ರು ಹಿಂಗೆ ಹಿಂಗೆ ಅದೆಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು ಅಂತಂದೇಳಿ. ಇನ್ನು ನನ್ನಂತೂ ಫೇವ್ರೇಟ್ ಫ್ರೆಂಡ್ಸ್. ಇನ್ನೂ ಒಂದು ಬಂದು ಇದು ಪ್ರೆಗ್ನೆನ್ಸಿ ಆಗೋರಿಗೆ ತಿನ್ನಬಾರ್ದಂತೆ. ಇನ್ನು ಅಂದರೆ ಫ್ರೆಂಡ್ಸ್, ಈಗ ಹೊಸ್ದಾಗಿ ಮದುವೆ ಆಗಿರ್ತಾರಲ್ವ, ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿರ್ತಾರಲ್ಲ ಅವರಾಗಲಿ, ಇನ್ನು ಮಕ್ಕಳು ಆಗ್ಲಾರ್ದ ತಿನ್ನಬಾರ್ದಂತೆ ಇದೇನು. ಅಮ್ಮದ್ದು ಪ್ರೆಗ್ನೆನ್ಸಿ ತಿನ್ಸೋಕೆ ಹೋಗ್ಬೇಡ, ನೀನು ತಿನ್ನಬೇಕಾದ್ರೆ ಅಂತ ಹೇಳಿದ್ರು. ಅದ್ರೂ ಸ್ವಲ್ಪ ಕೊಟ್ಟಿದ್ರಲ್ವ, ಏನು ಪ್ರಾಬ್ಲಮ್ ಇಲ್ಲ ತಿನ್ನು ಅಂತಂದು ಹೇಳಿದ್ರು. ಇನ್ನು ಹಾಲು ತಗೊಂಬಂದಿದ್ರು. ಅದು ಹೆಂಗೆ ಅದು ನಾನು ನೋಡಿದ್ದೆ ಫ್ರೆಂಡ್ಸ್ ವೀಡಿಯೋದಾಗೆಲ್ಲ ಬಟ್ಲಿಗಿನ್ನ ಹಂಗೆಲ್ಲ ಮಾಡ್ತಿದ್ರು, ಬಟ್ ಸ್ವಲ್ಪ ಇತ್ತು. ಆದ್ರೂ ಫಸ್ಟಿಗೆ ಯಾಕೆ ಸುಮ್ಮನೆ ಕೆಡ್ಸೋದು, ಅದು ಅಪರೂಪಕ್ಕೆ ಬರ್ತೈತೆ, ಎದಕ್ಕೆ ಸುಮ್ಮನೆ ಅಂತಂದೇಳಿ ನಾವು ನಾರ್ಮಲಾಗಿ ಹೆಂಗೆ ಮಾಡ್ತೀನಿ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ, ನನ್ನ ತವ್ರ ಮನೇಲೂ ಮಾಡಿದ್ದೀನಿ, ಇನ್ನು ನನ್ನ ಗಂಡನ ಮನೇಲಿ ಅಲ್ಲಂತೂ ಬಗಲಾಗೆ ಎಮ್ಮೆದೆ ಫ್ರೆಂಡ್ಸ್. ಅವಾಗೆಲ್ಲ ಅವರು ಆಕಳ ಹಂಗೆ ಕರ ಹಾಕಿದಾಗೆಲ್ಲ ತಂದು ಕೊಡ್ತಿದ್ರು, ಅವಾಗೂ ಮಾಡಿದ್ದೀನಿ. ಹಾಗಾಗಿ ನನಗೆ ಗೊತ್ತಿತ್ತು ಮಾಡೋದು ಹೇಗಂತ. ಹಾಲು ಚೆನ್ನಾಗಿ ಕುದಿಸ್ಬೇಕು. ಕುದಿಯೋ ಟೈಮಲ್ಲಿ ಇದು ಹಾಕ್ಬೇಕು ಫ್ರೆಂಡ್ಸ್, ಬೆಲ್ಲ ಸಣ್ಣಗೆ ಮಾಡ್ಕೊಂಡು ಜಜ್ಕೊಂಡಿರ್ಬೇಕು. ಹಾಗೆ ಒಂದು ಏಲಕ್ಕಿನೂ ಹಾಕ್ಕೊಂಡಿರ್ಬೇಕು. ಅದು ಹಾಕ್ಕೊಂಡಾದ್ಮೇಲೆ ಹಾಲು ಇನ್ನೇನು ಕುದೀತಿದೆ ಅಂದಾಗ ಅದು ಹಾಕ್ಬೇಕು. ಬೆಲ್ಲ ಹಾಕಿ ಒಂದೇ ಒಂದು ಏಲಕ್ಕಿ ಕುಟ್ಟಿ ಹಾಕಿದ್ರು ಕೂಡ ನಡೆಯುತ್ತೆ. ನಾನು ಅದು ಒಂದು ಹಾಗೆ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ನೀರು ಎಲ್ಲ ಕರ್ಗೋವರೆಗೂ. ಒಬ್ಬೊಬ್ರು ನೀರು ಇಷ್ಟಪಡ್ತಾರೆ ತಿನ್ನುವಾಗ, ಬಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಕುದಿಸಿದ್ದೆ. ಆವಾಗಲೇ ನೋಡಿದ್ರಲ್ವ, ಆ ಥರ ಗಿಣ್ಣು ಮಾತ್ರ ಸಖತ್ತಿರುತ್ತೆ. ಆದರೆ ನೋಡಿ ತಿನ್ನಿ, ಜಾಸ್ತಿ ತಿಂದ್ರೂ ಹೆಲ್ತ್ ಹಾಳಾಗುತ್ತಂತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಅಮ್ಮ ಬರುವಾಗ ಕುಂಬಳಕಾಯಿ ಕಟ್ಟು ಕಳಿಸಿದ್ರು, ಅದನ್ನು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಸಂತೆಗೆ ಹೋಗಿದ್ದಿಲ್ಲ, ಯಾವ ತರಕಾರಿನೂ ಇದ್ದಿಲ್ಲ. ಅಮ್ಮ ಇದು ತಗೊಂಡು ಹೋಗಂದ್ರೆ, ಅಂದರೆ ನನ್ನ ಫೇವ್ರೆಟ್ ಫ್ರೆಂಡ್ಸ್ ಇದು ಕುಂಬಳಕಾಯಿ ಅಂದರೆ. ಇನ್ನು ಇದು ಎಳೆ ಫ್ರೆಂಡ್ಸ್, ಇನ್ನೂ ಬಲ್ತಿದ್ದಾದರೆ ಮೇಲೆಲ್ಲ ಒಣಗಿರುತ್ತೆ, ಅದರಲ್ಲಿಂದ ಸ್ವೀಟ್ ಮಾಡ್ತಾರೆ. ಅದು ಹುಡುಕ್ತಿದ್ದೀನಿ, ಸಿಕ್ತಿಲ್ಲ. ಸಿಕ್ಕಿದ್ರೆ ಮಾತ್ರ ಪಕ್ಕ ಅದರಲ್ಲಿಂದ ಗಾರ್ಗಿ ಮಾಡ್ತಾರೆ, ಅದು ಸಖತ್ತಿರುತ್ತೆ. ಅದು ಮಾಡಿ ತೋರಿಸೇ ತೋರಿಸ್ತೀನಿ. ಅದ್ರಾಗ ಇದು ಸ್ವಲ್ಪ ಎಳೆದಲ್ವ, ಅಷ್ಟೇನು ಸ್ವೀಟ್ ಸ್ವೀಟ್ ಚೆನ್ನಾಗಿ ಬರಲ್ಲ ಪಲ್ಯ. ಬಟ್ ಇದೇ ಬಲ್ತಿರುತ್ತಲ್ವ, ಅದೆಲ್ಲ ಮೇಲೆ ಒಣಗಿರೋ ಥರ ಇರುತ್ತೆ, ಅದು ಮಾತ್ರ ಸಖತ್ ಬರುತ್ತೆ. ಸ್ವೀಟ್ ಸ್ವೀಟು ಸೇಮ್ ಮಟನ್ ತಿನ್ನಂಗಿರುತ್ತೆ ಆ ಪಲ್ಯ. ನನಗೆ ಅದು ಜಗ್ಗಿ ಇಷ್ಟ. ನಾನು ಅದೇ ಥರ ಟೇಸ್ಟ್ ಬರುತ್ತೇನೋ ಅನ್ಕೊಂಡೆ, ಬಟ್ ಇದು ಅದು ಬಲ್ತಿರುತ್ತಲ್ಲ ಆ ಥರ ಟೇಸ್ಟೇ ಬಂದಿಲ್ಲ. ಬಟ್ ಚೆನ್ನಾಗೇನಿತ್ತು ಅಷ್ಟು, ಅಂದರೆ ಸ್ವೀಟ್ ಇದ್ದಿಲ್ಲ. ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ಖಾರ ಖಾರ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮ ಕುಂಬಳಕಾಯಿ ಕೊಟ್ಟಿದ್ದಲ್ಲ, ನಿನ್ನ ಫೇವ್ರೇಟಲ್ಲಿ ತಗೊಂಡು ಅಂದ್ರೆ ಇನ್ನೂ ಸ್ವಲ್ಪ ದಿನ ಇಟ್ಟಿರು, ಅಂದರೆ ಎಷ್ಟು ವರ್ಷಗಟ್ಟಲೆ ಇಡ್ತಾರೆ ಫ್ರೆಂಡ್ಸ್. ಇದು ಹಳೆ ಮನೆಗೆ ಇರ್ತಾವಲ್ವ ಹಳ್ಳಿ ಕಡೆ ಅವೆಲ್ಲ, ನಮ್ಮ ಅಜ್ಜನ ಮನೆ ಕಡೆ ಅವರೆಲ್ಲ ವರ್ಷ ವರ್ಷಗಟ್ಟಲೆ ಇಟ್ಟಿರ್ತಾರೆ. ಇದು ಹಂಗೆ ಇರ್ತದೆ, ಅಂದರೆ ಕೆಟ್ಟೋಗಲ್ಲ.
ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್ ಬಲ್ತಿದ್ದ ಅಂತೇಳಿ, ಆ ಥರ ಇದ್ದರೆ ಮೇಲೆಲ್ಲ ಅದು ಸಿಪ್ಪೆ ಕಟ್ ಮಾಡಿಕೊಂಡು ಮಾಡ್ತಾರೆ ಅಡುಗೆ.
ಇದು ಒಳಗಡೆ ಮೇಲಂದರೆ ಒಣಗಿದ ಥರ ಇರುತ್ತೆ.
ಇದು ಎಳೆದಿತ್ತಲ್ವ, ಹಾಗೆ ಮಾಡಿದೆ ನಾನು. ಕಟ್ ಮಾಡ್ಕೊಂಡಾದಮೇಲೆ ಫಸ್ಟಿಗೆ ಎಣ್ಣೆ ಕಾಸ್ಕೊಂಡಾದ್ಮೇಲೆ ಫಸ್ಟಿಗೆ ಇದು ಕುಂಬಳಕಾಯಿ ಕಟ್ ಮಾಡ್ಕೊಂಡಿದ್ನಲ್ವ, ಇದೆಲ್ಲ ಹಾಕಿ ಚೆನ್ನಾಗಿ ತಿರ್ಸ್ಕೊಂಡು ಸ್ವಲ್ಪ ಎಣ್ಣೆಗೆ ಬೆನಿಲಿ ಅಂತಂದೇಳಿ ಲಿಡ್ಲು ಕ್ಲೋಸ್ ಮಾಡಿ ಇಟ್ಟೆ ಇದನ್ನು.
ಓಕೆ ಫ್ರೆಂಡ್ಸ್, ಅವೆಲ್ಲ
ಹೇಳಿದ್ನಲ್ವ ಕುಂಬಳಕಾಯಿಂದ ಸ್ವೀಟ್ ಮಾಡ್ತಾರೆ ಅಂತೇಳಿ, ಅಮ್ಮ ಎರಡು ಕೊಟ್ಟಿದ್ದಾಳೆ. ಇಟ್ಕೊಂಡು ನೋಡು, ಅದು ಮೇಲೆಲ್ಲ ಒಣಗಿ ಚೆನ್ನಾಗಿರುತ್ತೆ ನೋಡು ಅಂತಂದೇಳಿ. ಬಟ್ ಹಳ್ಳಿ ಕಡೆಯಲ್ಲಿ ಇಟ್ಟಿರ್ತಾರೆ, ಬಟ್ ಅವ್ರೇನು ಹುಲ್ಲಲ್ಲಿ ಹಂಗೇನು ಇಟ್ಟಿರ್ತಾರೇನೋ ಅಂತ ನನ್ನ ಅಭಿಪ್ರಾಯ. ಅದಕ್ಕಾಗಿ ನಾನು ಹಂಗೆ ಇಟ್ಟಿದ್ದೀನಿ. ಎರಡು ಕೊಟ್ಟಿದ್ದಾರೆ, ಒಂದು ದೊಡ್ಡದಿತ್ತು, ಇದು ಮಾಡಿದ್ದೀನಿ, ಸಣ್ಣದು ಹಾಗೆ ಇಟ್ಟಿದ್ದೀನಿ. ನೋಡೋಣ ಫ್ರೆಂಡ್ಸ್, ಅದೇನಾದರೂ ಮೇಲೆಲ್ಲ ಒಣಗಿ ಒಂಥರ ಸ್ವೀಟ್ ಸ್ವೀಟ್ ಬಂದರೆ ಏನಾದರೂ ಸ್ವೀಟ್ ಮಾಡ್ತೀನಿ, ಇಲ್ಲಾಂದರೆ ಏನಾದರೂ ಅದನ್ನು ಮಾಡ್ಕೊಂಡು ಬಿಡ್ತೀನಿ, ಸುಮ್ಮನೆ ಯಾಕೆ ಕೆಡ್ಸೋದು ಅಂತಂದೇಳಿ. ಹಾಗಾಗಿ ಎರಡು ಇಸ್ಕೊಂಬಂದು ಹೆಂಗನಾಗಲಿ ನೋಡ್ತೀನಿ, ಒಂದು ಮಾಡಿರ್ತೀನಿ, ಒಂದು ಹಾಗೆ ಇಟ್ಟಿರ್ತೀನಿ ಅಂತಂದೇಳಿ. ಅದೇನಾದರೂ ಚೆನ್ನಾಗಿದ್ದರೆ ಸ್ವೀಟ್ ಮಾಡ್ತೀನಿ.
ಈ ಪಲ್ಯ ಮಾತ್ರ ಚೆನ್ನಾಗಿರುತ್ತೆ. ಬಟ್ ನಾನು ಇದು ಮಾಡಿದ್ನಲ್ವ, ಅಷ್ಟೇನು ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಅವಾಗ ಅದು ಅಂದರೆ ದೊಡ್ಡ ಕುಂಬಳಕಾಯಿ ಆಗ ಅಂದರೆ ಬಲ್ತಿದ್ದಿರ್ತಲ್ವ, ಆ ಕುಂಬಳಕಾಯಿಗೆ ಈ ಕುಂಬಳಕಾಯಿ ಹೋಲ್ಸಿದ್ರೆ ಇದು ಎಳೆದಲ್ವ, ಅಷ್ಟೇನು ಟೇಸ್ಟ್ ಇರುತ್ತೆ, ಬಟ್ ಸ್ವೀಟ್ನೆಸ್ ಇದ್ದಿಲ್ಲ ಇದರಲ್ಲಿ. ಈ ಕುಂಬಳಕಾಯಿ ಬಗ್ಗೆ ನಮಗೆ ಗೊತ್ತಂದರೆ ನಮ್ಮ ಅಮ್ಮವ್ರು ಹೊಲಕ್ಕೆ ಹಂಗೆ ಹೋಗ್ತಿರ್ತಾರಲ್ವ, ಆದರೆ ನಮ್ಮ ಅಜ್ಜಿ ಆಳು ಕರ್ಕೊಂಡು ಹೋಗ್ತಿದ್ರು ಅವಾಗ ಕೆಲಸಕ್ಕೆ. ಕರ್ಕೊಂಡು ಹೋಗುವಾಗ ಅವರು ಗದ್ದೆ ಎಲ್ಲ ಇರ್ತಾವಲ್ವ, ಅವ್ರು ಏನು ಹೊಲ್ದಾಗ ಹಾಕಿರ್ತಾರೆ ಏನೋ ಗೊತ್ತಿಲ್ಲ ಫ್ರೆಂಡ್. ಅವರು ಗದ್ದೆ ಇರ್ತಾವಲ್ವ, ಅವರು ಒಂದೆರಡು ಅಂದರೆ ಇವಾಗ ಆಳು ಕರ್ಕೊಂಡು ಹೋಗ್ತಿದ್ದಾರೆ ಅಂದರೆ ಪ್ರತಿ ಸತಿನೂ ಯಾವಾಗ ಅಂದರೆ ಅವು ಹಾಕಿದಾಗ ಇದ್ದಾಗ ಕೊಟ್ಟಾರ. ಅವಾಗ ಅಮ್ಮ ಮಾಡ್ತಿದ್ರಲ್ವ, ಅವಾಗ ನೋಡಿದ್ವಿ. ಅಮ್ಮ ನಾವು ಹೇಳ್ತಿದ್ವಿ, ನಮ್ಗೆ ಇದೆಲ್ಲ ಒಣಗೋಯ್ತು, ಇದು ಇಂಥದ್ದು ಇಸ್ಕೊಂಬಂದಿಯಲ್ಲ ಅಂತೇಳಿ. ಇಲ್ಲ ಅದಿರೋದೇ ಹಂಗೆ ಅಂತಂದೇಳಿ ಅವಾಗ ಮಾಡ್ತಿದ್ರು. ಅವ್ರ ಟೇಸ್ಟ್ ಏನು ಸಖತ್ ಬರ್ತಿತ್ತು. ಅವಾಗ ಪದೇ ಪದೇ ಹೇಳೋದು ನಾವು, ಇನ್ನೂ ಇದ್ರೆ ಇಸ್ಕೊಂಬರ್ಬೇಕಿಲ್ಲ, ಇನ್ನೂ ಇದ್ರೆ ಇಸ್ಕೊಂಬರ್ಬೇಕಿಲ್ಲ ಅಂತ. ಅದು ಒಂದು ವರ್ಷಕ್ಕೆ ತನಕ ಏನೋ ಇಟ್ಟಿರ್ತಾರೆ, ಅದು ಅವಾಗ ಅದೆಲ್ಲ ಮೇಲೆಲ್ಲ ಒಣಗಿ ಹಂಗೆ ಆಗಿರ್ತೈತೆ ಅಂತ ಹೇಳ್ತಿದ್ರು. ಅವ್ರು ನಮ್ಮ ಅಜ್ಜಿ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಿದ್ರು ಅಲ್ಲ ಫ್ರೆಂಡ್ಸ್ ಆಳಿಗೆ, ಅವಾಗ ಗೊತ್ತು ನಮಗೆ ಇದು. ಅಂದರೆ ಅವಾಗ ಹೇಳ್ತಿದ್ರು ಅಮ್ಮ ಇದರಿಂದ ಸ್ವೀಟ್ ಮಾಡ್ತಾರೆ ಹೆಂಗೆ ಹೆಂಗೆ ಅಂತಂದೇಳಿ. ಬಟ್ ಅವ್ರಿಗೆ ಗೊತ್ತಿದ್ದಿಲ್ಲ ಹೆಂಗೆ ಮಾಡ್ತಾರೆ ಅಂತೇಳಿ. ಬಟ್ ಅವಾಗ ನನಗೂ ಗೊತ್ತಿದ್ದಿಲ್ಲ, ಅವಾಗ ನಾನು ಚಿಕ್ಕವಳು. ಬಟ್ ಇವಾಗ ನನಗೆ ಗೊತ್ತಿದೆ ಅದರಿಂದ ಗಾರಿಗೆ ಮಾಡ್ತಾರೆ, ಏನು ಸಖತ್ತಿರುತ್ತೆ. ತಿಂದೀನಿ ಕೂಡ ನಾನು, ಅಂದರೆ ಹೋಟೆಲಲ್ಲಿ ತಿಂದಿದ್ದೀನಿ, ಖಾನಾವಳಿ ಅಂತಾರಲ್ಲ ಅಲ್ಲಿ ತಿಂದಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್. ಒಂದು ಟೈಮ್ ಮಾಡ್ಬೇಕು ಮಾಡ್ಬೇಕು ಅಂತಿದ್ದೀನಿ, ನೋಡೋಣ ಯಾವಾಗ ಕಲಿಯುತ್ತೆ, ಪಕ್ಕ ಮಾಡೇ ಮಾಡ್ತೀವಿ ಫ್ರೆಂಡ್ಸ್. ತಿನ್ನಂಗಂತ ಆಗಿದೆ ಅದು. ಇನ್ನು ಇದು ಕುಂಬಳಕಾಯಿ ಇರುತ್ತಲ್ಲ ಫ್ರೆಂಡ್ಸ್, ಇದೆಲ್ಲ ಲಿಟ್ಲು ಕ್ಲೋಸ್ ಮಾಡಿದ್ನಲ್ವ, ಇದು ಓಪನ್ ಮಾಡಿ ಆದಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿಣ ಮತ್ತು ಖಾರ ಮತ್ತು ಉಪ್ಪು ಹಾಕ್ಕೊಂಡು ತಿರ್ಸ್ಕೊತಿದ್ದೀನಿ. ಮತ್ತು ನಾನು ಇದಕ್ಕೆ ಮಸಾಲ ಏನು ಹಾಕ್ಕೊತಿದ್ದೀನಿ ಅಂದರೆ, ಫಸ್ಟಿಗೆ ಇದು ಮಿಕ್ಸಿಲಿ ಹಾಕ್ಕೊಂಡಿದ್ದೆ, ಏನು ಕೊತ್ತಂಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಪೇಸ್ಟ್ ಏನು ಹಾಕ್ಕೊಂಡಿದ್ದಿಲ್ಲ, ಅಲ್ಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ 4-5 ಹೆಸರು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕೊಬ್ಬರಿ. ಇನ್ನು ಅಮ್ಮ ಹೇಳಿದ್ಲು ಇದಕ್ಕಿದ್ರೆ ಗುರಾಳ ಅಂತಾರಲ್ಲ ಫ್ರೆಂಡ್ಸ್, ಆ ಗುರಾಳ ಬೇರೆ ಕಡೆ ಎಲ್ಲ ಬೇರೆ ಅಂತಾರೆ, ಅದಕ್ಕೆ ಗುರಾಳ ಅದನ್ನ ಹಾಕ್ಕೊಂಡು ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಟ್ ಪ್ರಿಯಣ್ಣವ್ರ ಪಪ್ಪ ಗುರಾಳ ಅಂದ್ರೇ ದೂರ ಇಡ್ತಾರೆ, ಹಾಗಾಗಿ ನಾನು ಅದು ಹಾಕಲಿಲ್ಲ. ಏನು ಕೊಬ್ಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು 4-5 ಟೊಮೊಟೊ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊತಿದ್ದೀನಿ. ಚೆನ್ನಾಗಿ ತಿರ್ಸ್ಕೋಬೇಕು ಇದನ್ನು ಹಾಕ್ಕೊಂಡು. ನಮಗೆ ಎಷ್ಟು ಬೇಕಷ್ಟು ಪ್ರಮಾಣದ ನೀರು ಹಾಕ್ಕೋಬೇಕು. ಚೆನ್ನಾಗಿ ಕುದಿಬೇಕದು. ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೆ ಫ್ರೆಂಡ್ಸ್, ಯಾಕಂದರೆ ನಾನು ಏನು ಸಾರು ಮಾಡಿದ್ದಿಲ್ಲ, ಇದು ರೊಟ್ಟಿಗೂ ಬರುತ್ತೆ ಮತ್ತು ಅನ್ನಕ್ಕೂ ಬರುತ್ತೆ ಅಂತಂದೇಳಿ ನಾನು ಸ್ವಲ್ಪ ಮಂದಿಗೆ ಅಷ್ಟು ನೀರೇನು ಮಾಡ್ಕೊಂಡಿಲ್ಲ, ಸ್ವಲ್ಪ ಮಂದಿಗೆ ಮಾಡಿಕೊಂಡೆ. ಇದೇ ನಾರ ಮಾಡಿದ್ರೆ ಆಯ್ತು ಅಂತಂದೇಳಿ ನೋಡಿ ಇಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ ನಾನು. ಇನ್ನು ಲಿಟ್ಲು ಕ್ಲೋಸ್ ಮಾಡಿ ಸ್ವಲ್ಪ ಕುದಿಯೋಕೆ ಬಿಟ್ಟೆ. ಕುದ್ದಾದಮೇಲೆ ಇಷ್ಟಿತ್ತು ಅಂದಕ್ಕೆ ಸಹ ಮತ್ತು ರೊಟ್ಟಿಗೆ ಸರಿ ಆಗುತ್ತೆ ಬಿಡು ಅಂತಂದೇಳಿ ಸುಮ್ಮನೆ. ಆಮೇಲೆ ಇನ್ನು ಲಾಸ್ಟಲ್ಲಿ ಬಂದು ಒಂದು ಸ್ವಲ್ಪ ಮಸಾಲ ಹಾಕ್ಕೊಂಡೆ.
ಓಕೆ, ಇದು ರೆಡಿ ಆಯಿತು. ಇನ್ನು ನಾನು ಊರಿಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಇನ್ನು ನಾನು ಶುಕ್ರವಾರ ಬಂದಿದ್ದೀನಲ್ವ, ಇನ್ನು ಸ್ವಲ್ಪ ಯಾರಿಲ್ಲ ಅಂದರೆ ಮನೇಲಿ ಹೆಂಗಿರುತ್ತಂತೆ ಗೊತ್ತಲ್ವ.
ಇನ್ನು ಇದು ರೆಡಿ ಆಯಿತು.
ಆದ್ರೂ ಅವ್ರು ಅಷ್ಟೇನು ಗಲೀಜು ಮಾಡ್ಕೊಂಡಿದ್ದಿಲ್ಲ. ಗಲೀಜು ಮಾಡ್ಕೊಂಡಿರೋದಿಲ್ಲ. ಮೇನ್ ಕಾರಣ ಏನಂದರೆ ಅವ್ರು ಜಾಸ್ತಿ ಬ್ಯಾಚುಲರ್ಸ್ ಇದ್ದಾರೆ ಅಂದರೆ
ಗಲೀಜು ಎಲ್ಲಿರುತ್ತೆ? ಅಡುಗೆ ಮನೆ ಹತ್ರನೇ ಇರುತ್ತೆ, ಗ್ಯಾಸ್ ಹತ್ರ ಅದೆಲ್ಲ ಗಲೀಜಿರುತ್ತೆ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇವರು ಅಡುಗೆ ಮಾಡುವಾಗ ಅಷ್ಟೇನು ಗಲೀಜು ಇಟ್ಕೊಳಲ್ಲ, ಯಾಕಂದರೆ ಹಿಂದಿಂದಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾರೆ. ಆದ್ರೂ ಇವ್ರು ಅಡುಗೆ ಮಾಡ್ಕೊಂಡಿದ್ದಿಲ್ಲ. ನಾನು ಮಂಗಳವಾರ ಅಡುಗೆ ಮೇಲೆ ಮಾಡಿಟ್ಟೋಗಿದ್ದೆ ನೈಟನ್ನು. ಇನ್ನು ಬುಧವಾರನೂ ಅವರು ಹೊರಗಡೆ ತಿನ್ಕೊಂಡಿದ್ದಾರೆ, ಇನ್ನು ಗುರುವಾರನೂ ಹೊರಗೆ ತಿನ್ಕೊಂಡಿದ್ದಾರೆ. ಶುಕ್ರವಾರ ನಾನು ಬಂದಿದ್ದೀನಲ್ವ, ಹಾಗಾಗಿ ಅವಾಗ ಅಡುಗೆ ಮಾಡ್ಕೊಂಡಿದ್ದಿಲ್ಲ. ಇನ್ನು ನಾನೇ ಬಂದು ಮಾಡಿದ್ನಲ್ವ, ಕ್ಲೀನ್ ಇತ್ತು, ಅಷ್ಟೇನು ಗಲೀಜಿದ್ದಿಲ್ಲ. ಬಟ್ ಇವು ಬಟ್ಟೆ ಮಾತ್ರ ಜಗ್ಗಿದ್ದು ಫ್ರೆಂಡ್ಸ್, ಒಗೆಯೋವು ಯಪ್ಪ ಎಷ್ಟಿದ್ದು ಅಂದರೆ ಯಪ್ಪ, ಏನು ಒಂದು ವರ್ಷದ ಬಟ್ಟೆ ಇದ್ದಂಗಿದ್ದು ಫ್ರೆಂಡ್ಸ್. ಅವಿಸ್ ಬಟ್ಟೆ ಎಲ್ಲ ಒಗೆದು ಮನೇನಷ್ಟು ಗಲೀಜೇನಾಗಿದ್ದಿಲ್ವ, ಬಟ್ಟೆ ಅಂದೇ ಇದ್ವು ಅಲ್ವ, ಹಾಗಾಗಿ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆನೇ ಆಗಿಬಿಡ್ತು, ಇವರು ಅಡುಗೆ ಮಾಡಿ ಕಳಿಸಿ ರೊಟ್ಟಿ ಅದಕ್ಕೆ. ಹಾಗಾಗಿ ನಾನು ಸಾರು ಊಟ ಮಾಡಲಿಲ್ಲ ಫ್ರೆಂಡ್ಸ್. ಇದೇನಾರು ಮಾಡ್ಕೊಂಡು ಬೇಕಾದ್ರೆ ನೈಟ್ ಏನಾದರೂ ಮಾಡ್ಕೊಳೋಣ ಅಂತಂದೇಳಿ ಅಂದ್ಕೊಂಡೆ. ಬಟ್ ಹಾಗಾಗಿ ಲಾಗ್ ಊಟ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ಟೆ ವಾಶ್ ಮಾಡೋದಿದ್ದು, ಸೊ ಬೆಡ್ ಶೀಟ್ ಕ್ಲೀನ್ ಮಾಡೋದಿತ್ತು, ಅದು ಇದು ಇದೇ ಕೆಲಸ ಇತ್ತು. ಇನ್ನೇನು ಬಿಡು ಅಂತಂದೇಳಿ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೌದು ಫ್ರೆಂಡ್ಸ್, ನಿಮಗೆ ಇನ್ನೊಂದು ಹೇಳಬೇಕು. ಇನ್ನೊಂದು ಏನಂದರೆ, ಪದೇ ಪದೇ ಯಾಕೆ ಹಿಂಗೆ ನಮ್ಮ ಮನೆ ಕಳೆದೋಗ್ತಿದ್ದಾವೆ, ಯಾಕೆ ಹಿಂಗೆ ಕಳೆದೋಗ್ತಿದ್ದೇವೆ ಅಂತಲೇ ನನಗೆ ಗೊತ್ತಿಲ್ಲ. ಯಾರು ಶಾಪ ಆಗೈತೆ ಇನ್ನು ಏನಾಗಿದೆ ಗೊತ್ತಿಲ್ಲ, ಯಾಕೆ ಈ ಥರ ಹಿಂಗೆ ಆಗ್ತಿದೆ ಅಂತಂದೇಳಿ. ಏನಾಗಿದೆ ಅಂದರೆ, ಇದು ನಮ್ಮಮ್ಮ ಇವನಿಗೆ ಬೂಟ್ ಹಾಕಿದಾಗ ಊಟ ನೋಡಿದಾರಂತೆ, ಕಡಗ ಇದ್ದಾವೆ ಪ್ರಿಯಾಂಶಿಗೆ. ಇನ್ನು ಬರುವಾಗ ಇದ್ದಾವೆ ಕಡಗ. ನಾನು ಬರುವಾಗ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಅವಾಗ ನೋಡಿದರೆ, ಝೂಮ್ ಮಾಡಿ ನೋಡಿದ್ರೆ ಕಡಗ ಇದ್ದಾವೆ. ಇನ್ನು ಬಸ್ಸಲ್ಲಿ ಇವ್ನು ಕಡಗ ಏಟ್ ಹಾಕಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾರು ಹಾಕಿದ್ರೆ ಗೊತ್ತಿಲ್ಲ. ಅಂದರೆ ಹಿಂದ್ಲ ಕಾಲು, ನನಗೆ ಕೂಡ ಹಿಂದ್ಲ ಕಾಲು ಮುಂದ್ಲ ಕಾಲು ಗೊತ್ತಿದ್ದಿಲ್ಲ ಫ್ರೆಂಡ್. ನಮ್ಮಜ್ಜಿ ಹಿಂದ್ಲ ಕಾಲ ಮುಂದ್ಲ ಕಾಲ ಅಂದ್ರೆ ಅವಾಗ ಗೊತ್ತ. ಅಂದರೆ ಎತ್ಕೊಂಡಾಗ ಕಾಲು ಒಂದು ಹಿಂದೆ ಹೋಗಿರ್ತಲ್ಲ, ಆ ಕಾಲಿನ ಬಿಚ್ಕೊಂಡ್ಬಿಟ್ಟಿದ್ದಾರೆ. ಯಪ್ಪ, ಯಾರು ಬಿಚ್ಕೊಂಡ್ರೆ ಫ್ರೆಂಡ್ಸ್, ಸಣ್ಣ ಹುಡುಗನ ಕಾಲು ಕೂಡ ನೋಡ್ಲಾರ್ದಂಗೆ ಬಿಚ್ಕೊಂಡೆ. ಅಂದರೆ ನಾವು ಕೊಪ್ಪಳದಾಗ ಏರುವಾಗ ಫುಲ್ ಗಲಾಟೆ ಇತ್ತು, ಅಲ್ಲಿನೂ ಇತ್ತು. ಮತ್ತು ಬರುವಾಗ ಗಂಗೋತ್ರಿ ರೋಡಾಗ ಕೂಡ ಫುಲ್ ಗಲಾಟೆ ಇತ್ತು ಫ್ರೆಂಡ್ಸ್. ಅಲ್ಲಿ ಹಿಂದೆ ಎತ್ಕೊಂಡಿದ್ದೆ, ಬಟ್ ಮಿಡ್ಲು ಗೊತ್ತಲ್ವ ಬಸ್ಸಿಗೆ ಹೋದ್ರೆ ಹೆಂಗೆ ದೂಕಾಡ್ತಾರೆ ಅಂತೇಳಿ. ಅವಾಗ ಯಾವಾಗ ಬಿಚ್ಕೊಂಡ್ರೆ ಗೊತ್ತೇ ಇಲ್ಲ. ಇನ್ನು ಮನೆಗೆ ಬಂದು ಅವನಿಗೆ ಪ್ಯಾಂಪರ್ ಹಾಕಿರ್ತೀವಲ್ವ, ಅದು ಉಸ್ತಿದ್ದೆ ಮತ್ತು ಬೂಟ್ ಉಸ್ತಿದ್ದೆ. ಅವಾಗ ನಮ್ಮಮ್ಮ ಒಂದು ಇನ್ನೊಂದು ಕಾಲಲ್ಲಿ ಕಡ್ಗ ಇಲ್ಲಲ್ಲ ಅಂತಂದೇಳಿ ಅವಾಗ ನೋಡಿದರೆ ಅಯ್ಯಮ್ಮ ಅಂತಲೇ. ಅದಕ್ಕಿಂತ ಮುಂಚೆಗೆ ಸ್ವಲ್ಪ ಲೂಸ್ ಆಗಿತ್ತಂತೆ, ಅವಾಗ ಅಮ್ಮ ಸ್ವಲ್ಪ ಟೈಟ್ ಮಾಡಿದ್ದಾರೆ. ಅವಾಗಿತ್ತು, ನಾನು ಟೈಟ್ ಮಾಡಿದ್ದೀನಿ, ಬಟ್ ಬಸ್ಸಲ್ಲೇ ಯಾರೋ ತಗೊಂಡಿದ್ದಾರೆ ನೋಡು, ಮಕ್ಕಳಂತನೂ ಬಿಟ್ಟಿಲ್ಲ ಅಂತಂದೇಳಿ ಅಮ್ಮ ಬೈಯೋದು ಬೈಯೋದೇ. ಈ ಗಲಾಟೆಗೆ ಹೆಂಗೆ ನೋಡೋಕ್ಕಾಗುತ್ತೆ ಫ್ರೆಂಡ್ಸ್? ನಮ್ಮ ಪಾಡಿಗೆ ನಾವು ಮಕ್ಳನ್ನ ಎತ್ಕೊಂಡಿರ್ತೀವಿ. ಯಾವಾಗ ಯಪ್ಪ ದೇವರೇ, ಈಗ ಇಂಥ ಎಂಥ ಜನಗಳು ಅದಾರಪ್ಪ ಅನ್ಸ್ಬಿಡ್ತು ಫ್ರೆಂಡ್ಸ್. ಅದ್ರಾಗ ನಮ್ಮ ಮನೆಗೆ ಬಂದು ಪದೇ ಪದೇ ಇದೇ ಹಿಂಗೆ ಕಳ್ತನ ಆಗ್ತಿದೆ, ಬಂಗಾರ ಬೆಳ್ಳಿ ಇವೇ ಇದಾಗ್ತಿದೆ, ಕಳ್ಕೊಳೋದಾಗ್ಬಿಟ್ಟಿದೆ. ಏನಾಗಿದೆ ಏನಿಲ್ಲ ನಮ್ಮ ಮನೆಗೆ ಅನ್ನಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದು ಪಾಪ ಇವನು ಹುಟ್ಟಿದಾಗ ನಮ್ಮ ಹಸ್ಬೆಂಡ್ ಅದಾರಲ್ವ, ಅವ್ರ ಅಪ್ಪ ಅಮ್ಮ ಇವನಿಗೆ ತೊಟ್ಲ ಅಂತ ಅವಾಗ ತಗೊಂಬಂದು ಹಾಕಿದ್ರು. ಪಾಪ ಒಂದು ಹೋಗ್ಬಿಟ್ಟಿದೆ ಹಿಂದ್ಲ ಕಾಲದ ಫ್ರೆಂಡ್ಸ್. ಅದು ಹೆಂಗೆ ಬಿಚ್ಕೆ ಮನ್ಸನ ಹೆಂಗೆ ಬರುತ್ತಾನೆ ಫ್ರೆಂಡ್ಸ್, ಚಿಕ್ಕ ಮಕ್ಳ ಕಾಲಗಳು ಬಿಚ್ಕೊಳಕ್ಕೆ. ನಿಜ ಅಲ್ಲ ಫ್ರೆಂಡ್, ಬೇಜಾರಾದ.
ಅಯ್ಯಪ್ಪ ಅನ್ಸ್ಬಿಟ್ಟಿತ್ತು. ಎಂಥ ಜನಗಳಿದ್ದಾರೆ ನೋಡಿ ಫ್ರೆಂಡ್, ಹುಷಾರಾಗಿರ್ರಿ. ಅದು ಮಕ್ಳು ಕಾಲಾಗ ಊಟ ಬಿಡ್ಲಾರ್ದಷ್ಟು ಕೆಟ್ಟ ಜನರಿದ್ದಾರೆ ಕಳ್ಕೊಂಡ್ರೆ ನಾವೇ ಕಳ್ಳರು ಅನ್ಕೋಬೇಕು, ಸುಮ್ಮನೆ ಇರ್ಬೇಕು, ಏನು ಮಾಡೋಕ್ಕಾಗಲ್ಲ.
ಹೋಗ್ಲಿ ಬಿಡು ಫ್ರೆಂಡ್ಸ್.
ಮತ್ತೆ ಎಷ್ಟು ಹುಷಾರಲ್ಲಿ ಇದ್ರೂ ಈ ಥರ ಗುಟ ಅದು ಏನದು ಸಂದಿನ ಗುಟ ಹೋಗಿ ಕಳ್ತನ ಮಾಡ್ತಾರಂದರೆ ಗ್ರೇಟ್ ಅನ್ಕೋಬೇಕಷ್ಟೆ. ಅದು ಮಕ್ಕಳನ್ನು ಬಿಡಲಿಲ್ಲ ಅಂದರೆ ಏನು ಜನ ಅದಾರಪ್ಪ, ಛೀ.
ಡಬ್ಬಳಿ ಉಮ್ಮ ಕೊಡ ಮಗನೇ, ಉಮ್ಮ ಕೊಡಪ್ಪ ಜಲ್ದಿ ಒಂದ್ ನನ್ನ ಮಗ.
ಅಯ್ಯ.
ಇಲ್ಲಿ ಇಲ್ಲಿ ಗುದ್ದುತ್ತೀರಲ್ಲ ಈ ಗುಡ್ಡ ಕೊಡು ಅಮ್ಮ.
ಬಾಯ್ ಪಾಪ, ಬಾಯ್.
ಬಾಯ್.
ಫ್ಲೈಯಿಂಗ್ ಕಿಸ್ ಕೊಡು ಪಾಪ, ಬಾಯ್. ಫೋನ್ ತಗೊಂಬಂದಿಲ್ಲ ಫೋನ್ ರೇ.
ಎಷ್ಟು ಫೋನ್ ತಮ್ಮ.
ಒಂದೊಂದೇ ಒಂದೊಂದೇ ಒಂದೊಂದೇ. ನೀನು ಕರೆಯೋದು ಬೇಕಾ ಇಲ್ಲ? ಫೋನ್ ಹಿಡ್ಕೊಂಡು ದಬ ಡಬ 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 ಡಬ್ಬ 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 ಡ. ಆ ಕಡೆ ಏನ ಬಂದು ಕೊಡಿ, ಇತ್ತ ಏನ ಬಂದು ಅವನಿಗೇನ ಕರಿ. ಐಶಾ ಐಶಾ ಐಶಾ, ಪಾಪ ಬಾಯ್ ಮಾಡು, ಪಾಪ ಬಾಯ್. ಪೈಸೆ ಕೊಡಪ್ಪ, ಎಷ್ಟೈತೆ ಪೈಸೆ ತಾ. ಕೊಡಕ್ಕಲ್ಲ ಅಂತ ನನಿ, ಕೊಡಲ್ಲ ಅಂತಾರೆ ನನಗೆ ಪೈಸೆ. ಬಾ ಪಾಪ, ಆಯ್ತು ಬಾ. ನಾವು ಬುಷ್ ಮಾಡಿ ಜೇಜಿ ಒಬ್ರನ್ನ. ಬಾ ಫ್ರೆಂಡ್ಸ್. ಊರಿಗೆ ಹೋಗಿ ಬಂದು ಯಾವತ್ತು ಬಂದೀನಿ ಅಂದ್ರೆ ನಿನ್ನೆನೆ ಬಂದೆ. ಮೊನ್ನೆ ನೈಟ್ 10-9 ಗಂಟೆ ನಂಗೆ ಆಯ್ತು, ಅವಾಗ ಬಂದೆ ಊರಿಗೆ. ಅಮ್ಮ ಇನ್ನೊಬ್ಬಕ್ಕೆ ಏನು ಹೋಗ್ತೆ ಅಂತೇಳಿ ನಾನು ನಾಳೆ ಬಿಟ್ಟು ಬರ್ತೀನಿ ಬಿಡು ಅಂತಂದೇಳಿ ನೈಟ್ ಅಲ್ಲೇ ಇದ್ದೆ. ನಿನ್ನೆ ಬಂದು ಅಮ್ಮ ಬಿಟ್ಟು ಹೋದ್ರು. ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆ ಅಮ್ಮ ಅಲ್ಲಿ ಊರ್ಲಿಂದ ಕುಂಬಳಕಾಯಿ ತಗೊಂಬಂದಿದ್ದೆ, ಅದೇ ಮಾಡಿದ್ದೀನಿ. ನೀವು ಶನಿವಾರ ಒಂದು ಸ್ನಾನ ಮಾಡಿ ಗುಡಿಗೆ ಹೋಗಿ ಬರಬೇಕು. ವಿಡಿಯೋ ಐದು ಫ್ರೆಂಡ್ಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. ಯಾಕಂದರೆ ಏನಾಯ್ತು ಗೊತ್ತಾ, ಇಷ್ಟು ದಿವಸ ಏನು ಟಿವಿ ಹಾಕ್ಸಿದ್ದಿಲ್ಲ ನಾವು. ಯಾಕಂದರೆ ಫೋನು ವಿಡಿಯೋ ಮಾಡೋದು ಇದರಲ್ಲೇ, ಅಂದರೆ ಅನ್ಲಿಮಿಟೆಡ್ ಎಷ್ಟನ್ನ ನೋಡು ನೆಟ್ ಖಾಲಿ ಆಗ್ತಿದ್ದಿಲ್ಲ, ಹಂಗಾಗಿ ಹಾಕ್ಸಿದ್ದಿಲ್ಲ. ಇನ್ನೇನು ಟಿವಿ ಹಾಕ್ಸಿದ್ವ್ಯಾ ನೋಡ್ಬೇಕಂತಂದೇಳಿ, ಆದರೆ ಹೇಳಿದ್ನಲ್ವ ಡಾಕ್ಟ್ರ್ ಜಾಸ್ತಿ ಫೋನ್ ಯೂಸ್ ಮಾಡಬೇಡ ಅಂತೇಳಿ, ಹಾಗಾಗಿ ಟಿವಿ ನೋಡೋದಂತ ಅವ್ರು ಹಾಕ್ಸಿದ್ರು. ಇನ್ನು ಇದು ಫೋನಿಗೆ ಬಂದು 1.5 GB currency ಅವ್ರು ಹೇಳಿದ್ರು, ನಿನಗೆ ವೀಡಿಯೋ ಅಪ್ಲೋಡ್ ಮಾಡೋಕೆ ಕಷ್ಟ ಆದ ಇಲ್ಲ ತಗೋಣ, ನಾವು ಫೋನ್ ಜಾಸ್ತಿ ನೋಡ್ತಿದ್ದೆ, ವೀಡಿಯೋ ಅಷ್ಟೇ ಅಪ್ಲೋಡ್ ಮಾಡೋಕೆ ನನಗೆ ಸಾಕು ನೆಟ್ ಅಂತೆ 1.5 GB ಹಾಕ್ಸ್ಬಿಟ್ಟಿನಿ ಫ್ರೆಂಡ್ಸ್. ಅದು ಏನು ಮಾಡ್ತಿದ್ದೆ ಅಂದರೆ ಅರ್ಧ ಆಗುತ್ತೆ ಒಂದಿನದ್ದು, 1.5 GB ಖಾಲಿ ಆಗ್ಬಿಡ್ತದೆ. ಇನ್ನು ವೀಡಿಯೋ ಕೂಡ ಪೂರ್ತಿ ಅಪ್ಲೋಡ್ ಆಗಿರಲ್ಲ, ಇನ್ನು ಅರ್ಧ ಬಾಕಿ ಇರುತ್ತೆ. ಅದು ನೆಕ್ಸ್ಟ್ ಡೇಗೆ ಮತ್ತೆ ಪೂರ ತಗೊಂಡಿರ್ತೈತೆ. ಮತ್ತೆ 3 ದಿವಸದ್ದು ಒಂದು ವೀಡಿಯೋ ಅಪ್ಲೋಡ್ ಹಾಕುಂತತೆ. ಅಮ್ಮ, ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ಇನ್ನು ಈಗ ಮೊನ್ನೆ ಅಪ್ಲೋಡ್ ಕೊಟ್ಟಿನಿ ಊರಾಗಿದ್ದಾಗ, ಇನ್ನು ಈಗ ಬೆಳಿಗ್ಗೆ ಆಗೈತೆ. ಇನ್ನು ಈಗ ಬಿಡ್ತೀನಿ. ಮತ್ತು ಇವತ್ತಿಂದ ಇದು ಯಾವತ್ತು ಯಾವಾಗ ಬಿಡ್ತೀನಿ ಅಂತ ಗೊತ್ತಾಗಲ್ಲ, ಗೊತ್ತಿಲ್ಲ. ಇನ್ನು ಒಳ್ಳೆ ಟ್ಯಾಕ್ಸ್ ಪೆಟ್ಟು ಬಿದ್ದುಬಿಟ್ಟಿನಿ ಫ್ರೆಂಡ್ಸ್. ಜಲ್ದಿ ಒಂದು ತಿಂಗಳು ಕಳಿಬೇಕನ್ನಂಗೆ ಆಗ್ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿ ಗುಡಿ ಹೊತ್ನ ಕಾಣ್ತೀವಿ ಮತ್ತೆ.